ಆಕಳು ಬೆಳವಣಿಗೆ ಜೊತೆಗೆ ನಾವು ಕರುಗಳನ್ನ ನಮ್ಮ ಡೈರಿ ಫಾರ್ಮಲ್ಲಿ ನಾವೇ ಕರುಗಳನ್ನ ಬೆಳೆಸ್ಕೋಬೇಕು. ಅದು ನಾವು ಕರುಗಳನ್ನ ನಮ್ಮ ಫಾರ್ಮಲ್ಲಿ ಹೆಂಗ್ ಬೆಳೆಸ್ಕೋತೀವಿ ಅದ್ರ ಮೇಲೆ. ಒಂದು ವರ್ಷದಲ್ಲಿ ಕರು ಇದ್ದಿದ್ದು ಹಸು ಆಗಿ ಕನ್ವರ್ಟ್ ಆಗ್ಬೇಕು. ಅಂದ್ರೆ ಬೆಳವಣಿಗೆ ರೀತಿ ಇದೆ. ಹುಟ್ಟಿದ 3 ತಿಂಗಳಲ್ಲಿ ನಾವು ಫಸ್ಟ್ನೇ ತಿಂಗಳಲ್ಲಿ 3-3 ಲೀಟರ್ ಹಾಲು ಹಾಕ್ತೀವಿ. 3 ತಿಂಗಳು ನಾವು 5 ದಿನ ಆದ್ಮೇಲೆ ಏನಾಗಿದೆ, ಕರು ಹಾಕಿ ಅರ್ಧ ಗಂಟೆ ಒಳಗೆ ನಾವು ಗಿಣ್ಣದ ಹಾಲನ್ನ ಕುಡಿಸ್ಬೇಕು. ಅದನ್ನ ಕುಡಿಸಿ ಎಷ್ಟು ಕುಡಿಯುತ್ತೆ ಅಷ್ಟು ಕುಡಿಸಿ, ಆ ಕರು ಹಾಕಿದ 5 ದಿನದಲ್ಲಿ ಗಿಣ್ಣದ ಹಾಲು ಇರುತ್ತೆ. ಅದ ನಂತರ ಡೈಲಿ ಬೆಳಗ್ಗೆ 3 ಲೀಟರ್, ಸಾಯಂಕಾಲ 3 ಲೀಟರ್ ಹಾಲು ಹಾಕಿ ಅದ್ರ ಜೊತೆಗೆ ಅದು ಎಷ್ಟು ಕುಡಿಯುತ್ತೆ ಅಷ್ಟು ನೀರು ಇಡಬೇಕು. ಮತ್ತೆ ಅದ್ರ ಜೊತೆಗೆ ನಾವು ಏನ್ ಮಾಡ್ತೀವಿ, 100 100 ಗ್ರಾಮು ಫುಡ್ನ ಇಡ್ತಾ ಹೋಗ್ತೀವಿ. ಕರುಗಳು ಫುಡ್ಡು ಬಂದಿದೆ, ಬೇಕಂದ್ರೆ ನೀವು ಗಾಂಜೋಳ, ಒಂದ್ ಸ್ವಲ್ಪ ಶೇಂಗಾ ಹಿಂಡಿ, ಅದ್ರ ಜೊತೆಗೆ ಸ್ವಲ್ಪ ಮಿನರಲ್ ಮಿಕ್ಸರ್ ಮಿಕ್ಸ್ ಮಾಡಿ ಒಂದು 100 ಗ್ರಾಮ್ ಮಾಡಿ ಅದನ್ನ ತಿನ್ನಿಸ್ತಾ ಹೋಗ್ಬೇಕು.
ಅಂದ್ರೆ ಈಗ ನಿಮ್ಮ ಶೆಡ್ಡಲ್ಲಿ ಇಲ್ಲಿ ಹುಟ್ಟಿರೋದಕ್ಕಾರ ನೀವೇ ಇಟ್ಕೊಳಕ್ ಕುಂತೀರಿ ಸರ್, ಮಾರಲ್ಲ?
ನಾವೇ ಇಟ್ಕೊಂತೀವಿ. ನಾವೇನ್ ಮಾಡ್ತಾ ಇದೀವಿ, ನಾವು ಇತ್ತೀಚೆಗೆ ಕಲಿತಾ ಕಲಿತಾ ಇದ್ದಂಗೆ ಇತ್ತೀಚೆಗೆ ಏನ್ ಮಾಡ್ತಾ ಇದ್ವಿ, ಒಂದು ವರ್ಷದೊಳಗೆ ಕಟ್ಸೋದಕ್ಕೆ ಟ್ರೈ ಮಾಡ್ತಾ ಇದೀವಿ. ಏನಾಗುತ್ತೆ, ಹುಟ್ಟಿದಾಗ ಕರು 25ರಿಂದ 35 ಕೆಜಿ ಬರುತ್ತೆ. ಅದಾದ್ಮೇಲೆ ದಿನಕ್ಕೆ ಅರ್ಧ ಕೆಜಿ ಬೆಳವಣಿಗೆ ಆಗ್ತಾ ಹೋಗ್ಬೇಕು.
ಒಂದು ಕರು ದಿನಕ್ಕೆ ಅರ್ಧ ಕೆಜಿ,
ಒಂದು ಕರು ಅರ್ಧ ಕೆಜಿ. ಮೂರನೇ ತಿಂಗಳೊಳಗೆ ಅದು 70 ಕೆಜಿ ಆಗುತ್ತೆ. 10ನೇ ತಿಂಗಳಿಗೆ ಅದು 180 ಕೆಜಿ ಅಷ್ಟು ಬರ್ಬೇಕು.
ಅಂದ್ರೆ ಡಬ್ಬಲ್ಲು.
180 ಕೆಜಿ 10 ತಿಂಗಳಿಗೆ. 10 ತಿಂಗಳಿಗೆ 180 ಕೆಜಿ ಬಂದರೆ ಅದನ್ನ ಅದು ಕಟ್ಕೊಳಕ್ ರೆಡಿ ಆಗಿದೆ.
ಸೊ ಇದು
10ನೇ ತಿಂಗಳು ತಪ್ಪಿದ್ರೆ 11ನೇ ತಿಂಗಳಿಗೆ ನೀವು ಅದಕ್ಕೆ ಇನ್ಸಿಮಿನೇಷನ್ ಮಾಡಿಸಿದ್ರೆ ನೆಕ್ಸ್ಟ್ 9 ತಿಂಗಳಿಗೆ ಅದಕ್ಕೆ 1.5 ವರ್ಷದೊಳಗೆ ಏನಾಗುತ್ತೆ, ಅದು ತುಂಬಾ ಗರ್ಭಿಣಿ ಆಗಿರುತ್ತೆ.
ಸರ್, ಬಟ್ ಕೆಲವರು ರೈತರದ್ದು ಏನಂತಂದ್ರೆ ನಾವು ಹೈನುಗಾರಿಕೆ ಮಾಡ್ತೀವಿ ಅಂತಂದ್ರೆ ಗಂಡುಗರು ಹುಟ್ಟುತ್ತೆ ಅಂತ ಕಂಪ್ಲೇಂಟು.
ಹ್ಮ್ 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 ಹ್ಮ್
ಈಗ ನೀವೇನ್ ಮಾಡ್ತೀರಿ ಸರ್ ಅದಕ್ಕೆ?
ಅದಕ್ಕೇನಾಗಿದೆ, ಇವಾಗ ಸೆಕ್ಸೆಡ್ ಸೆಮೆನ್ಸ್ ಎಲ್ಲ ಬಂದಿದೆ. ಅದೇ ನ್ಯೂ ಟೆಕ್ನಾಲಜಿ ಏನು ಬರುತ್ತೆ ಅದನ್ನ ನಾವು ಉಪಯೋಗ ಮಾಡ್ತಾ ಹೋಗ್ಬೇಕು. ಹೋಗ್ತಾ ಹೋಗ್ತಾ ನ್ಯೂ ಟೆಕ್ನಾಲಜಿ ನಾವು ಉಪಯೋಗ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ಗಂಡು ಕರು ಹಾಕಿಸ್ಕೊಂತೀವಿ, ಆಮೇಲೆ ಅದಕ್ಕೆ ನಾವು ಅದಕ್ಕೂ ಹಾಲು ಕೊಡಿಸ್ತೀವಿ, ಈ ಥರ ಎಲ್ಲ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಇದನ್ನ ನಾವು ಬೇಸಾಯಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ಗಂಡು ಕರು ಹಾಕಿದ್ರೆ.
ಹೌದು ಹೌದು.
ಅದರಿಂದ ಏನ್ ಮಾಡ್ಬೇಕು, ಅದು ಸೆಕ್ಸೆಡ್ ಸೆಮನ್ಸ್ ಎಲ್ಲ ಸಿಗ್ತಾ ಇದೆ ಇವಾಗ. ಸೆಕ್ಸೆಡ್ ಸೆಮೆನ್ಸ್ ಹಾಕ್ಸ್ಬೇಕು. ಒಂದ್ಸತಿ ನೀವು ಸೆಕ್ಸೆಡ್ ಸೆಮೆನ್ಸ್ ಹಾಕ್ಸ್ತಿದ್ದೀರಾ ಅಂದ್ರೆ ಗರ್ಭ ನಿಲ್ಲಲ್ಲ ಅಂತ.
ಹೌದು.
ಏನಾಗಿದೆ, ಗರ್ಭ ನಿಲ್ತಾ ಇಲ್ಲ ನಮ್ಮಲ್ಲಿ,
ಈಗ ನಾವು ಸಬ್ಸಿಡಿ ಸಮೀನು 1,000 ರೂಪಾಯಿ ಕೊಟ್ಟು ಹಾಕ್ಸಿದ್ರು ಸಮ್ ಟೈಮ್ ನಿಲ್ಲಲ್ಲ ಗರ್ಭ.
ರಿಪೀಡ. ಅದಕ್ಕೆ ನಮ್ಮ ನಮ್ಮ ಆಕಳನ್ನು ನಾವು ರೆಡಿ ಮಾಡ್ಬೇಕು. ಒಂದ್ಸರಿ ಎರಡ್ ಸರಿ ಕೊಟ್ರೆ ನಿಲ್ಲೋ ತರ ಮಾಡ್ಕೋಬೇಕು.
ಹೆಂಗೆ ಸರ್?
ಯಾಕೆ ನಿಲ್ತಾ ಇಲ್ಲ ಅಂದ್ರೆ ಸರಿಯಾದಂಥ ಪ್ರೋಟೀನ್ ಇಲ್ಲ, ಕ್ಯಾಲ್ಸಿಯಂ ಇಲ್ಲ, ಮಿನರಲ್ಸ್ ಇಲ್ಲ. ಹಂಗಾಗಿ ಏನಾಗುತ್ತೆ, ಅದು ಗರ್ಭ ತೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಬೇಕೋ ಅದಂತ ಕರೆಕ್ಟಾಗಿ ನಾವು ಕೊಟ್ರೆ ಗರ್ಭ ನಿಲ್ಲುತ್ತೆ.
ಸರ್, ಈಗ ನಿಮ್ಮ ಹತ್ರ
ಅದನ್ನ ನಾವು ಏನ್ ಮಾಡ್ಬೇಕು, ಮಾನಿಟರ್ ಮಾಡ್ಬೇಕು.
ಹ್ಮ್
ನೋಡಿ, ಒಂದ್ ವರ್ಷಕ್ಕೆ ಒಂದ್ ಕರು ತಗೊಳ್ಳಿಲ್ಲ ಅಂದ್ರೆ ನಾವು ಹೈನುಗಾರಿಕೆ ಮಾಡೋದು ಲಾಸಲ್ಲಿ ಹೋಗುತ್ತೆ. ಯಾಕಂದ್ರೆ ಅದೇನಾಗುತ್ತೆ, ಕರು ಹಾಕಿ 3ರಿಂದ 4 ತಿಂಗಳು ಹೈ ಈಲ್ಡ್ ಬರುತ್ತೆ. ಅದಾದ್ಮೇಲೆ ಏನಾಗುತ್ತೆ, ಒಂದ್ಸರಿ ಕಟ್ಸ್ಕೊಂಡ್ರೆ ನೀವು ಕಟ್ಟಿಸ್ರೆ ಕಟ್ಟಿಸ್ಲಿಲ್ಲ ಅಂದ್ರೆ ಈಲ್ಡ್ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಒಂದು ಕರು ಹಾಕಿದ್ರೆ ನಾವು ಒಂದು ಪೀರಿಯಡ್ ಅಲ್ಲಿ ನಾವು 4,500ರಿಂದ 5,000 ಎಕ್ಸ್ಪೆಕ್ಟ್ ಮಾಡ್ಬೋದು ಹಾಲನ್ನ ಒಂದ್ಸರಿ.
ಹ್ಮ್ ಹ್ಮ್ ಒಂದ್ಸರಿ.
ಅದನ್ನೇನಾಗುತ್ತೆ, ಪೀರಿಯಡ್ ಏನಾದ್ರು ಮುಂದೆ ಹೋದ್ರೆ ನಾವು ಅಷ್ಟು ಹಾಲು ಕಡಿಮೆ ಆಗುತ್ತೆ. ಅದರಿಂದ ಆಗಿ ನಾವೇನು ಮಾಡ್ಬೇಕು, ಅದ್ರ ಆರೋಗ್ಯ ಕರೆಕ್ಟಾಗಿ ನೋಡ್ಕೊಂಡ್ರೆ ಒಂದ್ ವರ್ಷಕ್ಕೆ ಒಂದ್ಸರಿ ಅದು ಪಕ್ಕ ಕಟ್ಕೊಳ್ಳುತ್ತೆ. ಕರುನು ಒಂದ್ ವರ್ಷದಲ್ಲಿ ಕಟ್ಕೊಳ್ಳುತ್ತೆ, ಎರಡನೇ ವರ್ಷದೊಳಗೆ ಅದು ತಾಯಿಯಾಗಿ ಕನ್ವರ್ಟ್ ಆಗುತ್ತೆ.
ಸೊ ಅಂದ್ರೆ 3 ವರ್ಷಕ್ಕೆ ನಿಮ್ಗೆ ಅಲ್ಲಿ 3 3 ಹಿಲ್ಡ್ ಅಂದ್ರೆ 3 ಹಸು ಇದ್ದಂಗೆ ಆಯ್ತು ನಿಮ್ಗೆ 3 ವರ್ಷಕ್ಕೆ.
ಹೌದು. ಅದನ್ನ ಇಂಪಾರ್ಟೆಂಟ್ ಆಗಿ ನಾವು ನೋಡ್ತಾ ಹೋಗ್ಬೇಕು. ಅದ್ ನೋಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಾವು ಹೈನುಗಾರಿಕೆ ಏನಾಗುತ್ತೆ ಲಾಸಲ್ಲಿ ಆಗ್ತಾ ಹೋಗುತ್ತೆ. ಎಮ್ಮೆನೂ ಇದಾವೆ, ಮನೇಲೆ ಹುಟ್ಟಿರವೆ ಇವು. ಎಮ್ಮೆನೂ ಇದೆ.
ಜವಾರಿ ಎಮ್ಮೆ.
ಜವಾರಿ ಎಮ್ಮೆ.
ಸರ್, ಅಂದ್ರೆ ಹೈನುಗಾರಿಕೆಯಲ್ಲಿ ಪ್ರತಿದಿನನೂ ಹೊಸದ್ ಕಲಿಯೋದಿರುತ್ತೆ.
ಹೌದೌದೌದು, ಪ್ರತಿದಿನನೂ ಕಲಿಯೋದಿರುತ್ತೆ, ಪ್ರತಿದಿನನೂ ಕಲಿಯೋದಿರುತ್ತೆ.
ಪ್ರತಿದಿನ
ಅಲ್ಲಿ ಹೌದೌದೌದು, ಪ್ರತಿದಿನ ಕಲಿಯೋದಿದೆ ಇದು.
ಅಕಸ್ಮಾತ್ ನಾವು ಕಲ್ತಿಲ್ಲ ಅಂತಂದ್ರೆ ಲಾಸ್.
ಯಾಕೆಂದ್ರೆ ನಾವು ಪ್ರಾಣಿ ಜೊತೆ ಆಟ ಆಡ್ತಾ ಇದೀವಿ. ಆಟ ಆಡ್ತಾ ಇದೀವಿ ಅಂದ್ರೆ ಅದ್ರ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಇದೀವಿ.
ಸ್ಟಡಿ ಮಾಡ್ತಾ ಇದ್ವಿ.
ನೋಡಿ, ಇದು ಇವಾಗ 3 ತಿಂಗಳು ಕರುಗಳು ಇವು.
ಇವೆರಡು 3 ತಿಂಗಳದ್ದು ಸರ್.
3 ತಿಂಗಳು ಕರುಗಳು ಇವು.
ಸರ್, ಈ 3 ತಿಂಗಳದ್ದು ಅನ್ಸೋದೇ ಇಲ್ಲಲ್ಲ ಸರ್, ಒಂದು 6-7 ತಿಂಗಳ ಕರ ಇದ್ದಾಗ ಅದಾವು.
ಇದು 3 ತಿಂಗಳು ಕರುಗಳು. ಇನ್ನೊಂದು ವರ್ಷದಲ್ಲಿ ಇದು ಕಟ್ಕೋಬೇಕು. ವರ್ಷನೂ ಅಲ್ಲ, ಇನ್ನ ಎಷ್ಟು ಇನ್ನು 8-9 ತಿಂಗಳಲ್ಲಿ ಇದು ಕಟ್ಟಿಸ್ಬೇಕು ನಾವು.
8-9 ತಿಂಗಳು.
ಇವಾಗ ಆಲ್ಮೋಸ್ಟ್ ಅಲ್ಲಿ ಇವಾಗ 70 kg ಮೇಲಿದಾವೆ ಇವಾಗ. ನೆಕ್ಸ್ಟ್ ಏನಾಗುತ್ತೆ, ಇನ್ನು ಇದು ಇನ್ನು 7 ತಿಂಗಳಲ್ಲಿ, 7-8 ತಿಂಗಳಲ್ಲಿ 180 kg ಬರ್ಬೇಕು.
ಸೊ ಇದಕ್ಕೆ ಹಂಗತೆ ಬರ್ಬೇಕಂದ್ರೆ ಫುಡ್ ಏನೇನ ಕೊಡ್ತೀರಿ ಸರ್ ಈಗ?
ಇದಕ್ಕೆ ಏನ್ ಕೊಡ್ತಾ ಇದೀವಿ ಇವಾಗ ಅಂದ್ರೆ ನಾರ್ಮಲ್ ಫುಡ್, ಹಿಂಡ ಹಾಕ್ಲ ಅಲ್ಲ, ಹಿಂಡ ಹಾಕ್ಲ ಇರಲ್ಲ. ಹಿಂಡ ಹಾಕ್ಲಕ್ ಕೊಡೋ ಫುಡ್ ಜಾಸ್ತಿ ಇರುತ್ತೆ, ಹಿಂಡಲೇ ಇರುತ್ತಲ್ಲ ಹಾಕ್ಲಕ್. ಅದಕ್ಕೆ ಏನು ನಾವು ಫಾಲೋ ಅಪ್ ಮಾಡ್ತೀವಿ ಅದೇ ತರ ಕೊಡ್ತೀವಿ. 3-4 kg ಅಷ್ಟು ಸೈಲೇಜ್, ಒಂದ್ 2 kg 2-3 kg ಅಷ್ಟು ಒಣ ಹುಲ್ಲು, ಆಮೇಲೆ ಒಂದೊಂದು kg food.
ಮರಿ ಇದ್ದಾಗ ಇದಕ್ಕೆ ಒಂದು ದಿನಕ್ಕೆ ಹಾಲು ಎಷ್ಟು ಕುಡಿಸ್ಬೇಕು?
ಮರಿ ಇದ್ದಾಗ 1 ತಿಂಗಳಿದ್ದಾಗ 3 ಲೀಟ್ರು ಹಾಲು ಕೊಡಿಸ್ತೀವಿ Per day.
Per day.
150 gram food ಇಡ್ತೀವಿ ನಾವು.
150 ಗ್ರಾಮ್.
ಎರಡನೇ ತಿಂಗಳಿಗೆ ಬಂದಾಗ 200 ಗ್ರಾಮ್ ಫುಡ್ ಇಡ್ತೀವಿ, 2 ಲೀಟ್ರ್ ಹಾಲು ಹಾಕ್ತೀವಿ.
ಸೊ ಅಲ್ಲಿ ಹಾಲು ಕಡಿಮೆ ಮಾಡ್ತಾ ಫುಡ್ ಜಾಸ್ತಿ ಮಾಡ್ತೇವೆ.
ಹಾಲು ಕಡಿಮೆ ಮಾಡಿ ಫುಡ್ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಮೂರನೇ ತಿಂಗಳಿಗೆ ಏನು ಮಾಡ್ತೀವಿ, 1 ಲೀಟ್ರ್ ಹಾಲು, 300 ಗ್ರಾಮ್ ಫುಡ್ನ ಇನ್ಕ್ರೀಸ್ ಮಾಡ್ತೇವೆ.
ಫುಡ್ನ ಇದು ಮಾಡ್ಕೊಂಡು ಮೇಂಟೈನ್ ಮಾಡ್ಕೋಬೇಕು.
3 ತಿಂಗಳಾದ್ಮೇಲೆ ನಾವು ಸೈಲೇಜು ಇದು ಮಾಮೂಲಿ ಫುಡ್ಡಿಗೆ ಕನ್ವರ್ಟ್ ಆಗ್ತಾ ಹೋಗುತ್ತೆ.
ನಾವು ಮರಿ ಇದ್ದಾಗ ಕೆಲವ್ರು ಏನಂತಾರೆ, ನೀರೇ ಕುಡಿಸ್ಬಾರ್ದು ಕರುಕ ಅಂತಾರೆ.
ಆ ಥರ ಏನಿಲ್ಲ. ಅಂದರೆ ಏನಾಗಿದೆ, ನೀರೇ ಅಂದರೆ ನೀರನ್ನ ಅದಕ್ಕೆ ಒಂದು ಸ್ವಲ್ಪ ಕರು ಇದ್ದಾಗ ಏನು ಗೊತ್ತಾಗಲ್ಲ ಅಂತಾರಲ್ಲ, ಹಾಲಿಗೂ ನೀರಿಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ ಅದಕ್ಕೆ. ನೀರ್ನು ಹಾಲು ಅಂತ ಕುಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ನೀರು ಕೊಡ್ಬೇಕಾದ್ರೆ ಬೇರೆ ಕಲರಲ್ಲಿ ಕೊಡ್ಬೇಕು. ಕಲರ್ ಐಡೆಂಟಿಫಿಕೇಶನ್ ಮಾಡ್ತಾವೆ ಆಕಳುಗಳು, ಬೇಗ ಕಲರ್ ಐಡೆಂಟಿಫಿಕೇಶನ್ ಮಾಡ್ತಾವೆ. ನಾವು ಹಾಲು ಕೊಡಿಸ್ತಾ ಇದೀವಿ ಅಂದ್ರೆ ಎಲ್ಲೋ ಬುಟ್ಟಿ, ಯಾವ್ದಾರ ಬುಟ್ಟಿ ಆದ್ರೆ ಅದ್ರಲ್ಲಿ ಹಾಲು ಇಡ್ಬೇಕು. ನೀರು ಇಡ್ಬೇಕಾದ್ರೆ ಯಾವ್ದಾರು ರೆಡ್ ಬುಟ್ಟಿಲಿ ಇಡ್ಬೇಕು.
ಸೊ ಅಂದ್ರೆ
ಅವಕ್ಕೆ ಏನಾಗುತ್ತೆ, ರೆಡ್ ಬುಟ್ಟಿಲಿ ನೀರೇ ಇಟ್ಟಿದ್ದಾರೆ ಇಷ್ಟೇ ಕುಡಿಬೇಕು ಅಂತ ಗೊತ್ತಾಗತ್ತೆ. ಹಾಲು ಎಲ್ಲೋ ಬುಟ್ಟಿಲಿ ಹಾಲೇ ಕೊಡ್ತಾ ಇದಾರೆ ಇಷ್ಟೇ ಕುಡಿಬೇಕು ಅಂತ ಗೊತ್ತಾಗತ್ತೆ. ಅದೇನಾಗುತ್ತೆ, ಒಂದೇ ಬುಟ್ಟಿಲಿ ನಿಮ್ಗೆ ಹಾಲು ಮತ್ತೆ ನೀರು ಕೊಟ್ಟಾಗ ನೀರ್ನು ಹಾಲು ಅಂತ ತಿಳ್ಕೊಂಡು ಕುಡಿಯುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ನೀರ್ ಜಾಸ್ತಿ ಕುಡಿದು ಹೊಟ್ಟೆ ಬಂತು ಅಂತಾರೆ ನೋಡಿ, ಹೊಟ್ಟೆ ಬಂತು ಅಂತ. ಅದೇನೂ ಇಲ್ಲ, ನೀವು ಕರೆಕ್ಟಾಗಿ ಜಂತುಹುಳು ಹಾಕಿದ್ರೆ 15 ದಿನಕ್ಕೊಂದ್ಸರಿ ನಿಮಗೆ ಜಂತುಹುಳು ಟ್ಯಾಬ್ಲೆಟ್ಸ್ ಹಾಕಿದ್ರೆ ಏನೂ ಆಗಲ್ಲ.
ಸರ್, ಈಗ ಆಕಳುಗಳಿಗೆ ನೀವು ಫುಡ್ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ರಿ?
ಆಕಳುಗಳಿಗೆಲ್ಲ ನಾವೇನ್ ಮಾಡ್ತಾ ಇದ್ವಿ, ಸೈಲೇಜ್ ಮಾಡ್ಕೋತೀವಿ. ನೀವು ಬಂದ್ರೆ ನಾನು ಮಿಷನ್ ತೋರಿಸ್ತೀನಿ.
ಸೈಲೇಜ್ ಮಿಷಿನ್ ಎಲ್ಲ ನೀವೇ ಮಾಡ್ಕೊಂಡ್ಬಿಟ್ಟಿದ್ರಿ ಸರ್?
ಸೈಲೇಜ್ ಮಿಷನ್ ತಗೊಂಬಂದಿದ್ವಿ. ಇದರಿಂದ ಹೊಲದಲ್ಲೇ ನಾವು ಹೊಡ್ಕೊಂಬಂದ್ಬಿಡ್ತೀವಿ ಸೈಲೇಜ್.
ಅಂದ್ರೆ ನಿಮ್ದೇ ತೋಟದಲ್ಲಿ ಅಥವಾ ಏನ್ ಬೇರೆ ರೈತರದ್ದು?
ನಮ್ದು ತೋಟದಲ್ಲಿ ಹೊಡಿತೀವಿ. ಅಕಸ್ಮಾತ್ ಏನಾದ್ರು ಶಾರ್ಟೇಜ್ ಆಗ್ತಾ ಇದೆ ಅಂದ್ರೆ ಬೇರೆ ರೈತರದ್ದು ತಗೊಂಡು ಅಲ್ಲಿಂದ ಕೊಡ್ತೀವಿ. ಪೌಡ್ರ್ ಆಗುತ್ತೆ, ಪೌಡ್ರ್ ಆಗಿ ಟ್ಯಾಕ್ಟ್ರಿಗೆ ಲೋಡ್ ಆಗುತ್ತೆ. ನಿಮ್ಗೆ ತೋರಿಸ್ತೀನಿ ಅದು.
ಡೈರೆಕ್ಟ್. ಓಕೆ
ಅಲ್ಲಿಂದ ಹೊಡ್ಕೊಂಬಂದು ಏನ್ ಮಾಡ್ತೀವಿ, ಇಲ್ಲಿ ಅನ್ಲೋಡ್ ಮಾಡ್ಕೊಂತೀವಿ.
ಸರ್, ಏನ್ ಸರ್ ಇವ್ ರೂಮು
ಈ ತರ ಇದ್ ಮಾಡ್ಕೊಂಡಿದೀವಿ ನೋಡಿ. ಇದು ಫುಲ್ ನಿಮಗೆ ಒಂದು 7-8 ಫೂಟ್ ಆಳ ಇದೆ.
ಆಳ
ಫುಲ್ ಮೇಲೆ 7 ಫೂಟು ಎತ್ತರ ಇದೆ.
ಸೊ ಇಲ್ಲಿ ಮ್ಯಾಲೆವರೆಗೂ ತುಂಬಿಸ್ತೀರ ಸರ್?
ಮೇಲೆವರೆಗೂ ತುಂಬಿಸ್, ನಿಮಗೆ ತುಂಬಿಸಿರೋದು ನಿಮಗೆ ತೋರಿಸ್.
ಓಹೋ, ಗ್ರೇಟ್. ಎಷ್ಟು ರೂಮ್ ಇದೆ ಸರ್ ಇದು?
ಈ ಥರ ಒಂದು 4 ರೂಮ್ ಮಾಡ್ಕೊಂಡಿದ್ವಿ ನೋಡಿ.
ಹಾಂ,
ಇದು ಯೂಸ್ ಮಾಡ್ತಾ ಇದ್ದಾರೆ ಇವಾಗ.
ಈಗ ಯೂಸ್ ಮಾಡ್ತಾ ಇರೋದು ಇದು.
ಮಾಡ್ತಾ ಇರೋದು ಇದು ಯೂಸ್ ಮಾಡ್ತಾ ಇದೀವಿ. ನಿಮ್ಗೆ ಗಮ್ ಅಂತ ಸ್ಮೆಲ್ ಬರುತ್ತೆ.
ಸೊ
ಇದು ಉಪ್ಪಿನಕಾಯಿ ನೆನೆ ಇಟ್ಟಿರ್ತೀವಲ್ಲ, ಬೆಲ್ಲದ ಥರ ಸ್ಮೆಲ್ ಬರುತ್ತೆ, ಸ್ಮೆಲ್ ಬರುತ್ತೆ.
ಹೌದು, ಗಮ್ಮಂತೈತೆ.
ನೋಡಿ, ಇದು ಇಲ್ಲಿವರೆಗೆ ಲೋಡ್ ಮಾಡಿದ್ವಿ. ಇದಕ್ಕೆ ಭಾರ ವೆಯ್ಟ್ ಇಟ್ಟಂಗೆ ಇಟ್ಟಿದೀವಿ. ಇದು ಇಷ್ಟೇ ಆಯ್ತು, ಇಷ್ಟಕ್ಕೆ ಲೋಡ್ ಮಾಡಿದ್ವಿ.
ಓ, ಸೊ ಈಗ ಇದನ್ನ ಲೋಡ್ ಅಂದ್ರೆ ಇದ್ರ ಫುಲ್ ತುಂಬಿ ಗಾಳಿ ಆಡ್ಲಾರ್ದ ಆಡ್ಲಾರ್ದಂಗೆ ಮುಚ್ಚಿಬಿಡ್ತೀರಿ.
ಗಾಳಿ ಆಡಬಾರ್ದು, ಗಾಳಿ ಮತ್ತೆ ನೀರು ಇದಕ್ಕೆ ನಾಗ್ದಂಗೆ.
ಸೊ ಇದು ಮ್ಯಾಗ ಪ್ಲಾಸ್ಟಿಕ್ ಕವರ್ ಹಾಕಿ ಈ ಕವರ್ ಮ್ಯಾಗ ಇಟ್ಟಂಗೆ ಇಟ್ಬಿಡ್ತೀರಿ, ಅಂದ್ರೆ ಗಾಳಿನೂ ಆಡಲ್ಲ, ಇದಾಗಲ್ಲ.
ಹೌದು. ಆಡಬಾರ್ದು ಅಂತ. ನೋಡಿ, ಇದು ಮೇಲ್ಗಡೆವರೆಗೂ ಫಿಲ್ ಮಾಡಿದ್ವಿ.
ಸರ್ ಇಷ್ಟು ಫುಲ್ ಆಗಿದೆ ಇದು.
ಮೇಲ್ಗಡೆವರೆಗೂ ಫುಲ್ ಆಗಿದೆ.
ಓಹೋ ಹೋ ಹೋ. ಸರ್ ಎಷ್ಟು ದಿನಕ್ಕಾಗುತ್ತೆ ಸರ್ ಇದು?
ಇದು ನಮಗೆ ಒಂದು ಗುಂಡಿ 1.5ರಿಂದ 2 ತಿಂಗಳವರೆಗೂ ಆಗುತ್ತೆ.
ಒಂದು ರೂಮು 2 ತಿಂಗಳಾಗುತ್ತೆ.
ಒಂದು ರೂಮ್ 2 ತಿಂಗಳು, 8 ತಿಂಗಳಿಗೆ.
ಸೊ 2 4 6 8 10 8 ತಿಂಗಳಿಗೆ ಆಗುತ್ತೆ. ಇನ್ನೊಂದು 2 ತಿಂಗಳು
ಇನ್ನೊಂದು 2 ತಿಂಗಳಿಗೆ ಅಷ್ಟೊಳಗೆ ನಮ್ ಬೆಳ್ಕೊಂಬಿಡ್ತೀವಿ.
ಬೇರೆ ಅಡ್ಜಸ್ಟ್ ಆಗಿರುತ್ತೆ.
ನಾನು ತೋರಿಸ್ತೀನಿ ಹೆಂಗೆ ಬೆಳ್ಕೊಂಬಿಡ್ತೀವಿ. ಅಷ್ಟೊಳಗೆ ನಾವು ಬೆಳ್ಕೊಂಬಿಡ್ತೀವಿ, ಇಲ್ಲಾಂದ್ರೆ ಬೇರೆ ತಗೋತೀವಿ.
ಒಟ್ಟಿನಲ್ಲಿ ನಿಮ್ಗೆ ಸೈಲೇಜ್ ಬೇಕೇ ಬೇಕಾ?
ಸೈಲೇಜ್ ಬೇಕೇ ಬೇಕು. ಸೈಲೇಜ್ ಏನಾಗುತ್ತೆ, ಆಕಳುಗಳಿಗೆ ಏನಾಗುತ್ತೆ, ಬೇಕಾದಂಥ ಪ್ರೋಟೀನ್ ಸಿಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ನಿಮಗೆ ಒಂದೇ ಥರ ಸಮತೋಲನ ಆಹಾರನ ಕಾಪಾಡ್ಬೋದು ಸೈಲೇಜ್ ಆದರೆ.
ಸೈಲೇಜ್ ಆದ್ರೆ.
ಇಲ್ಲ ಅಂದರೆ ನೀವೇನೋ ಯಾವುದೋ ಹುಲ್ಲು ಕುಯ್ಕೊಂಬರ್ತೀರ ಒಂದು, ಇನ್ನೊಂದು ದಿನ ಇನ್ನೊಂದು ಹುಲ್ಲು ಕುಯ್ದು ಹಾಕ್ತೀರ, ಅವಕ್ಕೆ ಆಹಾರದಲ್ಲಿ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ನಿಮ್ಗೆ ಆಹಾರಕ್ಕೆ ಸೆಟ್ ಆಗೋದು ಆಗಿ ನಿಮ್ಗೆ ಹಾಲು ಕೊಡೋದಕ್ಕೆ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ನಾವೇನು ಮಾಡ್ತಿದ್ವಿ, ಹಾಲು ಹಿಂಡಕ್ಕಿಂತ ಮೊದಲೇ ಕೊಡ್ತಿದ್ವಿ ಫುಡ್. ಫಸ್ಟ್ ಏನು ಮಾಡ್ತಿದ್ವಿ, ಎಲ್ಲ ಒಟ್ಟಿಗೆ ನೀವು ಸೈಲೇಜು, ಒಣ ಮೇವು, ಸೈಲೇಜ್ ಆದಮೇಲೆ ಒಣ ಮೇವು, ಸೈಲೇಜ್ ಜೊತೆನೆ ಫುಡ್ ಮಿಕ್ಸ್ ಮಾಡಿ ಕೊಡ್ತಿದ್ವಿ.
ಹ್ಮ್ ಹ್ಮ್
ಒಬ್ಬರು ನಮಗೆ ಹೇಳಿದರು, NDA ಇಂದ ಒಬ್ಬರು ಡಾಕ್ಟ್ರು ನಮಗೆ ವಿಜಯ ಭಾಸ್ಕರ್ ಅಂತ ಇದ್ದಾರೆ, ಅವರು ಹೇಳಿದರು, ಯಾಕೆ ಹಾಲು ಹಿಂಡಿದ ಮೇಲೆ ಆಹಾರ ಕೊಡ್ರಿ, ಒಂದು ಅರ್ಧ ಅವರ್ 1 ಅವರ್ ನಿಮ್ಗೆ ಏನಾಗುತ್ತೆ, ಅವು ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತವೆ, ಕೆಚ್ಚಲ್ ಬಾವನ್ನ ಅವಾಯ್ಡ್ ಮಾಡ್ಬೇಕು.
ಹ್ಮ್
ನಿಮ್ಗೆ ಹಾಲು ಹಿಂಡಿದ ತಕ್ಷಣ ಏನಾಗುತ್ತೆ, ನಿಪ್ಪಲ್ ಓಪನ್ ಆಗಿರುತ್ತೆ, ಅದು ಮಕ್ಕೊಂಡ್ಬಿಡ್ತಾವೆ ಟಯರ್ಡ್ ಆಗಿ. ಯಾಕೆಂದ್ರೆ ಆಹಾರ ಮೇಯ್ದಿರ್ತಾವು, ಮಕ್ಕೊಂಡ್ಬಿಡ್ತಾವು. ಮಕ್ಕಂದ ತಕ್ಷಣ ಏನಾಗುತ್ತೆ, ಸಗಣಿಲಿರೋಂಥ ಸೂಕ್ಷ್ಮ ಜೀವಿಗಳು ಕೆಚ್ಚಲಲ್ಲಿ ಎಂಟ್ರಿ ಆಗಿ, ಯಾಕಂದ್ರೆ ನಿಪ್ಪಲ್ ಓಪನ್ ಆಗಿರುತ್ತಲ್ಲ, ಕೆಚ್ಚಲು ಬಾವು ಬರಕ್ ಶುರು ಆಗುತ್ತೆ.
ಕೆಚ್ಚಲ ಮುಖಾಂತರ ಹೋಗ್ಬಿಡುದು. ಹ್ಮ್.
ಅದನ್ನ ನೀವು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರು.
ಸೊ
ಅದಕ್ಕೋಸ್ಕರ ಆ ರೂಟೀನ್ನ ಯೂಸ್ ಮಾಡ್ತಿದ್ವಿ. ನಾವು ಏನ್ ಮಾಡ್ತೀವಿ, 5-5:30ಗೆ ಹಾಲು ಹಿಂಡ್ತೀವಿ. ಅಂದ್ರೆ 1 ಅವರ್ ಬೆಳಗ್ಗೆ 6:30 7 ಗಂಟೆಗೆ ನಮ್ದು ಹಾಲು ಹಿಂಡೋದು ಮುಗಿಯುತ್ತೆ.
ಬೆಳಗ್ಗೆ
ಅಂದ್ರೆ 7 ಗಂಟೆಗೆ ಆಹಾರ ಹಾಕ್ತೀವಿ. 7 ಗಂಟೆಗೆ ಎಲ್ಲ ಆದ್ಮೇಲೆ ಒಂದು 9 ಗಂಟೆ 10 9 ಗಂಟೆ ಅಷ್ಟು ಮೇಯ್ತಾವು. ಎಲ್ಲ ಮೇಯ್ದಾದ್ಮೇಲೆ 9ರಿಂದ 10 11 ಗಂಟೆ ಅಷ್ಟು ಕ್ಲೀನ್ ಮಾಡಿ ನೆಕ್ಸ್ಟ್ ನಿಮಗೆ ನಾವು 5:30ಗೆ ಸಾಯಂಕಾಲ ಹಾಲು ಹಿಂಡ್ತಾರೆ. ಅದು 6:30 7 ಗಂಟೆ ಆಗುತ್ತೆ. 7:30ಗೆ ಮೇವು ಹಾಕ್ಬಿಡ್ತೀವಿ.
ಅಂದ್ರೆ ಒಂದಿನಕ್ಕೆ 2 ಟೈಮ್ ಮಾತ್ರ.
2 ಟೈಮ್.
ಹಸುಗಳಿಗೆ ಅಂದ್ರೆ ನಾವು ಹಳ್ಳಿ ಕಡೆ ಎಲ್ಲ ಕೊಡ್ತಾರಲ್ಲ ಹಂಗತೆ, ಯಾವಾಗಲೂ ಮೇಯ್ತಿರ್ಲಿ ಅಂತ ಅವಾಗ ಅವಾಗ ತಂದು ಹಾಕೋದಲ್ಲ,
ಹಾಕೋದಲ್ಲ, ಅವು ಮೆಲ್ಕಾಡ್ಬೇಕು. ಹಸುಗಳು ಏನು ತಿಂದಿರ್ತವೆ ಅದು ತಗೊಂಡು ರಿಟರ್ನ್ ತಗೊಂಡು ಮೆಲ್ಕಾಡಿದ್ರೆ ನಮಗೇನಾಗುತ್ತೆ, ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅದಕ್ಕೆ ಸ್ವಯೇಚ್ಛೆಯಿಂದ ಯಾವಾಗ ಬೇಕು ಅವಾಗ ಕುಡಿಯೋಕ್ಕೆ ನೀರನ್ನ ಮಾಡಿದ್ವಿ ನೋಡಿ.
ಅದು ಆಟೋಮೆಟಿಕ್ ಬರೋ ಥರ.
ಆಟೋಮೆಟಿಕ್ ಬರತ್ತಾರೆ, ಆಟೋಮೆಟಿಕ್ ನೀರು ಬರುತ್ತೆ.
ಸೊ ತಮಗೆ ಎಷ್ಟು ಬೇಕು ಯಾವಾಗ ಬೇಕೋ ಅವಾಗ ನೀರು ಕುಡ್ಕೊಳ್ಳೋ ಥರ.
ಎಷ್ಟಕ್ಕೆ ಬೇಕು ಯಾವಾಗ ಬೇಕು, ಯಾವಾಗ ಬೇಕು ಅವಾಗ ನೀರು ಕುಡ್ಕೊಂತ. ಆದಷ್ಟು ಏನು ಮಾಡಿದ್ದೀವಿ, ನೀವು ಹೊಸ ಟೆಕ್ನಾಲಜಿನ ಅಡಾಪ್ಟ್ ಮಾಡಕ್ ನೋಡಿದ್ವಿ. ಟೋಟಲ್ ನಮ್ದು ಆಲ್ ಇಂಡಿಯಾ ಹಸು ಇವಾಗ 14ರಿಂದ 15 ಇದೆ. 14 ಆಲ್ ಇಂಡಿಯಾದು ಅಂದ್ರೆ ಏನಾಗಿದೆ, ಕರೆಕ್ಟಾಗಿ ಹಿಂಡ್ತಾ ಇರೋದು 12 ಹಿಂಡ್ತಾ ಇದೆ ಇವಾಗ. 3 ಗಬ್ಬ ಇದೆ. 12 ಹಸು ನಮಗೆ 12ರಿಂದ 13 ಹಸು ಹಾಲು ಹಿಂಡ್ತಾ ಇದೆ.
ಹಾಲು ಹಿಂಡ್ತಿದೆ.
ನಮಗೆ ಪರ್ ಡೇ ಅವರೇಜ್ ಆಗಿ 240 ಲೀಟ್ರ್ ಹೋಗ್ತಾ ಇದೆ. ಅವರೇಜ್ 9ರಿಂದ 9.5 ಲೀಟ್ರ್, 10 ಲೀಟ್ರ್ವರೆಗೂ ಟಚ್ ಆಗ್ತಿದೆ ಒಂದು ಆಕಳಕ್ಕೆ.
ಬಟ್ ಈಗ ಇನ್ನೂ ಜಾಸ್ತಿ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
ಇದೆ. ಕ್ರಮೇಣ ಮನೇಲಿರೋದನ್ನೇ ಕರು ಆಗ್ತಾ ಬಂದರೆ ಅದನ್ನೇ ಜಾಸ್ತಿ ಮಾಡ್ಕೊಂತ ಹೋಗೋಣ.
ಇಂಪ್ರೂವ್ ಮಾಡ್ತಾ ಹೋಗೋದು. ಬಟ್ ಹಿಂಗೈತೆ ಈಗ 50-50 ಇಟ್ಕೊಳೋದು ಒಳ್ಳೇದ ಸರ್? ಅಂದ್ರೆ ಒಂದು 12 ಹಸು ಹಾಲು ಕರಿತಾ ಇರ್ಬೇಕು, ಇನ್ನೆರಡು
ಅದು ಇರಲೇಬೇಕು ನಿಮಗೆ. ನೀವು ಆ ಥರ ಮಾಡ್ಕೊಳ್ಳಿಲ್ಲ ಅಂದರೆ ಡೈರಿ ಏನಾಗುತ್ತೆ, ಉದ್ಯಮ ಲಾಸ್ ಆಗ್ತಾ ಹೋಗುತ್ತೆ. ನಿಮ್ಗೆ ಏನಾಗುತ್ತೆ, ಒಂದೇ ಸರಿ ಹಾಲು ಕರೆಯೋದು ಬಂದ್ಬಿಡ್ತಾವೆ. ಆಮೇಲೆ ಏನಾಗುತ್ತೆ, ನಿಮ್ಗೆ 6 ತಿಂಗಳು ಹಾಲು ಕರೆಯಲ್ಲ. ಅವಾಗ ಏನಾಗುತ್ತೆ, ಜೀರೋದಲ್ಲಿ ಹೋಗುತ್ತೆ. ನಿಮ್ಗೆ ಏನಾಗುತ್ತೆ, ಪರ್ ಡೇ ನೀವು ಒಂದು ಟಾರ್ಗೆಟ್ ಇಟ್ಕೋಬೇಕು. ನಮಗೆ per month per day 200 litres ಹೋಗ್ಬೇಕು, 240 ಲೀಟರ್ಸ್ ಹೋಗ್ಬೇಕು. 240 ಲೀಟರ್ಸ್ ಹೋಗ್ಬೇಕು ಅಂದ್ರೆ ಅವರೇಜ್ ಎಷ್ಟು ಕೊಡುತ್ತೆ ಒಂದು ಆಕಳ? ಅವರೇಜ್ 8ರಿಂದ 9 ಕೊಡುತ್ತೆ ಒಂದು ಆಕಳ. ಅಂದ್ರೆ ನಮ್ಗೆ ಎಷ್ಟು ಆಕಳ ಹಿಂಡ್ಬೇಕು? 13ರಿಂದ 14 ಆಕಳ ಹಿಂಡ್ಬೇಕು.
ಹೌದು.
13ರಿಂದ 14 ಆಕಳ ಹಿಂಡ್ಬೇಕು ಅಂದ್ರೆ 5ರಿಂದ 6 ಆಕಳ ಗಬ್ಬದಲ್ಲಿರ್ಬೇಕು. ಯಾಕಂದ್ರೆ ಇದು ಸ್ಟಾಪ್ ಆಗ್ತಾ ಹೋಗುತ್ತೆ. 3-4 ತಿಂಗಳಾದ್ಮೇಲೆ ಈಲ್ಡ್ ಆಗುತ್ತೆ. ನಮ್ಮ 6 ತಿಂಗಳಿಗೆ ಸ್ಟಾಪ್ ಮಾಡ್ತಾ ಹೋಗುತ್ತೆ. ಸ್ಟಾಪ್ ಮಾಡ್ತಾ ಹೋಗ್ತಾ ಇದೀವಿ ಅಂದ್ರೆ ಐದಾರು ಆಕಳ ಗಬ್ಬ ಇದ್ರೆ ಅವೇನಾಗುತ್ತೆ, ಇಳಿತಾ ಹೋಗುತ್ತೆ. ಅವಾಗ ನಿಮ್ಗೆ ಏನಾಗಿರುತ್ತೆ, 200 242 ಅವರೇಜ್ ಇರುತ್ತಲ್ಲ, ಅದು ಅವರೇಜ್ನ ನೀವು ಕಾಪಾಡ್ತಾ ಹೋಗ್ಬೋದು. ಮತ್ತೆ ಡೈರಿ ಉದ್ಯಮ ಲಾಸ್ ಆಗಲ್ಲ. ಏನಾಗುತ್ತೆ, ರೊಟೇಷನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ನಿಮಗೆ ಎಲ್ಲ ಆಕಳ ಗಬ್ಬ ಆಗ್ಬಿಡ್ತಾವು. ಏನಾಗುತ್ತೆ, ನಿಮ್ಮ ಹಾಲು ಏನಾಗುತ್ತೆ 80 ಲೀಟ್ರಿಗೆ ಬರುತ್ತೆ. ನಿಮ್ಮ ಕೊಟ್ಟಿಗೆ ತುಂಬ ಏನಾಗುತ್ತೆ, ಆಕಳ ಇರ್ತಾವು. ನಿಮ್ಗೆ ಏನಾಗುತ್ತೆ, ರೊಟೇಷನ್ಗೆ ಅಮೌಂಟ್ ಇರಲ್ಲ. ಇದೇನಾಗುತ್ತೆ ಅಂದ್ರೆ ದಿನದ್ದು ನಿಮ್ಗೆ ಏನಾಗುತ್ತೆ, ಹಾಲು ಬರ್ತಾ ಇರುತ್ತೆ, ಸಾಯಂಕಾಲ ದುಡ್ಡು ಅಂದ್ರೆ ಅದು ಬರ್ಲಿಲ್ಲ ಅಂದ್ರೆ ನಿಮ್ಗೆ ರೊಟೇಷನ್ ಆಗಲ್ಲ.
ದುಡ್ಡು ದುಡ್ಡು ವರ್ಕ್ ಹೋಗಿಲ್ಲ ಅಂತಂದ್ರೆ ಮತ್ತೆ ಫುಡ್ಡಿನ ಖರ್ಚಿಗೆ ಅದಕ್ಕೆ ಅದಕ್ಕೆ ಕಷ್ಟ ಆಗುತ್ತೆ.
ಅದಕ್ಕೆ ರೈತರಿಗೆ ನಾನು ಏನು ಹೇಳಕ್ ಬರ್ತೀನಿ ಅಂದ್ರೆ, ನಾವೇನು ರೈತರು ಅಂದ್ರೆ ಫುಲ್ಲು ನಾವು ಇನ್ನೂ ಕಲಿತಿರೋರು. ಅಂದ್ರೆ ಎಕ್ಸಾಂಪಲ್ ನಾನು ಹೇಳೋದು ಅಂದ್ರೆ ದಿನದ್ದು ವರಮಾನ ಮಾಡ್ಕೋಬೇಕು. ಇದ್ರ ಜೊತೆಗೆ ಇದೆಲ್ಲ ಏನಾಯ್ತು, ಹಾಲು ಇವೆಲ್ಲ ಏನಾಯ್ತು, ಒಂದು ಉದ್ಯಮ ಆಯ್ತು, ಅದು ಒಂದು ಇನ್ಕಮ್ ಆಯ್ತು.
ಹೌದು.
ಅದ್ರ ಜೊತೆಗೆ ಇದ್ರಲ್ಲಿ ಕಣ್ಣಿಗೆ ಮರೆಯಾದಂಥ ಉತ್ಪನ್ನಗಳಿದ್ದಾವೆ.
ಯಾವುದು ಸರ್?
ಯಾವುದು ಅಂದ್ರೆ ಇವಾಗ ನೀವು ಬಂದ್ರೆ ನಾನು ತೋರಿಸ್ತೀನಿ. ಇದೇ ಇಂಪಾರ್ಟೆಂಟ್. ನೀವು ಹೈನುದ್ಯಮಕ್ಕಿಂತ ನೋಡಿ, ಇದು ಆಗ್ತಾ ಹೋದಂಗೆಲ್ಲ ನಿಮ್ಗೆ ಪೌಡರ್ ಆಗ್ತಾ ಹೋಗುತ್ತೆ.
ಓ, ಈ ಕಡೆ ಕೆಳಗಡೆ ಫುಲ್ ಒಣಗೋಗಿದೆಯಲ್ಲ ಸರ್.
ನೋಡಿ ನಿಮ್ಗೆ ಏನಾಗುತ್ತೆ, ಚಾ ಪೌಡರ್ ಆದಂಗೆ ಆಗಿದೆ. ನಾವೇನ್ ಮಾಡಿದ್ವಿ, ಅಲ್ಲಿಂದ ತೊಳೆದಂಥ ನೀರನ್ನ ಬಂದು ಇಲ್ಲಿ ಶೇಖರಣೆ ಹಾಕಿ ಮಾಡಿದ್ವಿ, ಚಿಕ್ಕದಾಗಿ ಮಾಡಿದ್ವಿ. ಇದನ್ನ ಇನ್ನೂ ತಿಳುವಳಿಕೆ ಇರಲಿಲ್ಲ ನಮ್ಗೆ, ಚಿಕ್ಕದಾಗಿ ಮಾಡಿದೀವಿ. ಇದು ಬಂದು ಇಲ್ಲಿ ಬೀಳುತ್ತೆ. ಇದನ್ನ ನಾವೇನ್ ಮಾಡ್ತೀವಿ, ಲಿಫ್ಟ್ ಮಾಡಿ ಹೊಲಕ್ ಬಿಡ್ತಾ ಇದ್ವಿ. ಇದನ್ನೇ ನಾವೇನ್ ಮಾಡ್ತೀವಿ, ಮೆಕ್ಕೆಜೋಳ ಇದನ್ನ ಹುಲ್ಲನ್ನ ಹಾಕೊಂಡಿದೀವಿ, ಇದಕ್ ಬಿಡ್ತೀವಿ.
ಸೂಪರ್ ನೇಪಿಯರು ಇದನ್ನ ವಾಪಸ್ ಕಟ್ ಮಾಡಿ ಇದಕ್ಕೆ ಹಾಕೋದು.
ಮಾಡ್ಕೊಳ್ಳಿ.
ಸೊ ಅಂದ್ರೆ ಇಲ್ಲಿ ಫುಡ್ಡಿನ ದುಡ್ಡೆಲ್ಲ ಇಲ್ಲಿ ಉಳೀತು ನಿಮಗೆ.
ಇದು ಏನಾಗುತ್ತೆ, ಇದು ಯಾರು ಲೆಕ್ಕ ಹಿಡಿಯಲ್ಲ. ಆಕ್ಚುಲಿ ಇದೇ ಇಂಪಾರ್ಟೆಂಟ್. ಸಗಣಿದು ಯಾರು ಹಿಡಿತಾ ಇಲ್ಲ. ನಾವು ಒಂದು ಚೀಲ ಗೊಬ್ಬರ ತರಬೇಕು ಅಂದ್ರೆ, ಇವಾಗ ಒಂದು DAP ತರ್ತೀನಿ ಅಂದ್ರೆ 1500 1600 ರೂಪಾಯಿ ಒಂದು ಆಯ್ತಾ.
ಹೌದು
ಯೂರಿಯಾ ತರ್ತೀವಿ ಅಂದ್ರೆ 300 350 ರೂಪಾಯಿ.
ಹೌದು ಸರ್.
ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಇದು ಹಿಡಿತಾ ಇಲ್ಲ. ಇದು ಒಂದು ನಮಗೆ ವರಮಾನ ಮಾರ್ತೀವಿ ಅಂದ್ರೆ ಮಾರೋರಿಗೆ, ಇಲ್ಲಾಂದ್ರೆ ನಮ್ಮ ಹೊಲಕ್ಕೆ ಹಾಕಂತೀವಿ.
ಇದು ಎಷ್ಟು ತಿಂಗಳದ್ದು ಸರ್?
ಇದೊಂದು ಬ್ಯಾಕ್ ಎಂಡ್.
ಇದು ಏನಿಲ್ಲ ಅಂದ್ರೆ
ಇದು ಒಂದು 6 ತಿಂಗಳಿದೆ ನಮ್ದು. ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳಿಗೆ ಒಂದು 3ರಿಂದ 4 ಟ್ರಿಪ್ ಗೊಬ್ಬರ ಬರುತ್ತೆ.
4 ಟ್ರಿಪ್ ಅಂತ ಹಿಡಿದ್ರು 5,000 ಹಿಡಿದ್ರು ಅಲ್ಲೇ 20,000.
20,000 ಬರುತ್ತೆ. ಕರುಗಳು ಇವಾಗ ಒಂದು 15 ಆಕಳ ನಮ್ದು, ಒಂದು 15 ಆಕಳದಲ್ಲಿ ಒಂದು 50% ಇದೆ, 50-50.
ಒಂದು 7 ಆಕಳ ಹೆಣ್ಣು ಆಕಳ ಹೆಣ್ಣು ಕರು ಬರುತ್ತೆ. ಅದಕ್ಕೆ ಸಿಕ್ಸ್ಡ್ ಸೆಮೆನ್ಸಿಗೆ ಹೋಗ್ತಾ ಇದೀವಿ ನಾವು ಇತ್ತೀಚೆಗೆ. ಸಿಕ್ಸ್ಡ್ ಸೆಮೆನ್ಸ್ ಹಾಕೋದ್ರಿಂದ ನೋಡೋಣ, ಆಲ್ಮೋಸ್ಟ್ ಅಲ್ಲಿ 80% ಆರು ನಮ್ಗೆ ಕ್ಲಿಕ್ ಆದ್ರೆ ನಮ್ಗೆ ಏನಾಗುತ್ತೆ, ಹೆಣ್ಣುಗರುಗಳು ಜಾಸ್ತಿ ಆಗುತ್ತೆ ಅಂತ.
ಜಾಸ್ತಿ ಆಗುತ್ತೆ ಬ್ರೀಡಿಂಗ್ ಮಾಡೋಕ್ಕೆ.
ಇದ್ರದ್ದೇ ಉಳಿತಾಯ. ಇದು ಏನಾಗಿದೆ, ಆ 30% ಅಲ್ಲಿ ಇದನ್ನು ಆಡ್ ಮಾಡ್ತಾ ಇದೀವಿ. 30-35% ಅಂತೀವಲ್ಲ, ಇದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಅಲ್ಲಿಗೆ ಬರುತ್ತೆ. ಅಂದ್ರೆ ಏನಾಗುತ್ತೆ, ಇದಕ್ಕೆ ನಾವು ಏನು ಹೇಳ್ತಿದ್ವಿ, ಇದೆಲ್ಲ ಮಾಡ್ಕೊಂಡಿದ್ವಿ, ನಮ್ದು ನೋಡಿ ಈ ಥರ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ, ನಮ್ದು ಎಷ್ಟಾಗುತ್ತೆ ಅಷ್ಟಲ್ಲಿ ನಾವು ಮಾಡ್ಕೊಂತ ಹೋಗೋದು. ಕರುಗಳು ಬಿಡೋದಕ್ಕೆ ಮಾಡಿದ್ವಿ, ಕರುಗಳು ಮಾಡೋದು ಬಿಡೋಕ್ಕೋಸ್ಕರನೇ ಮಾಡಿ.
ಆರಾಮಾಗಿ ಆಟ ಆಡ್ಲಿ ಇಲ್ಲಿ ಅಂತ.
ಇತ್ತೀಚೆಗೆ ನಮಗೂ ಗೊತ್ತಾಗಿರೋದು, ಇತ್ತೀಚೆಗೆ ಈ ಥರ ಸಾಕಬೇಕು ಅಂತ ಗೊತ್ತಾದ್ಮೇಲೆ ಈಗ ಶುರು ಮಾಡಿ ಅಪ್ಡೇಟ್ ಪ್ರತಿದಿನ ಕಲಿತಾ ಹೋಗ.
ಹೊಸ ಹೊಸ ಅಪ್ಡೇಟ್ ಮಾಡ್ತಾರೆ. ಬಟ್ ಇದನ್ನೇ ಪೆಡಾಕ್ ಸಿಸ್ಟಮ್ ಇರಲಿ ಅನ್ನೋ ಥರನ ಪೆಡಾಕ್.
ಪೆಡಾಕ್ ಸಿಸ್ಟಮ್ ನೆಕ್ಸ್ಟ್ ಮುಂದೆ ಇಲ್ಲಿ ನೋಡಿ, ಪೆಡಾಕ್ ಸಿಸ್ಟಮ್ ಮಾಡ್ತಾ ಇದೀವಿ. ನೆಕ್ಸ್ಟ್ ನೀವು ಮುಂದೆ ಬಂದ್ರೆ ಮುಂದಿನ ಸರಿ ಸ್ವಲ್ಪ ಚೇಂಜಸ್ ನೋಡ್ಬೋದು, ಕಟ್ಟಬಾರ್ದು ಅನ್ನೋ ಸಲುವಾಗಿ ಇಲ್ಲಿ ಪೆಡಾಕ್ ಸಿಸ್ಟಮ್ ಮಾಡ್ತಾ ಇದೀವಿ. ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡಿಸ್ತಾ ಇದೀವಿ.
ಓಕೆ,
ಈಗ ಇಲ್ಲಿ ಸ್ವಲ್ಪ ಶೆಡ್ ಬರುತ್ತೆ, ಫ್ರೀಯಾಗಿ ಬಿಟ್ಬಿಡ್ತೀವಿ ನೋಡಿ, ಸುತ್ತ ಕವರ್ ಮಾಡಿ
ಓಕೆ, ಸುತ್ತಲೂ ಕವರ್ ಮಾಡಿ ಇಲ್ಲಿ ಫ್ರೀಯಾಗಿ ಬಿಟ್ಬಿಡೋದು ಹಸುಗಳನ್ನ.
ಫ್ರೀಯಾಗಿ ಬಿಟ್ಬಿಡೋದು.
ಇದು ಗ್ವಾದ್ಲಿ ಇರಲಿ ಅಂತ ಅಂದ್ರೆ ಏನಾರು ಬಂದು ಇಲ್ಲಿ ಫುಡ್ ತಿನ್ಕೊಂಡು ವಾಪಸ್ ಈ ಕಡೆ ಹೋಗೋ ಥರ.
ಅವಕ್ಕೆ ಯಾವಾಗ ಬೇಕಾವಾಗ ಮೇಕಂತವು. ಹೋಗೋದು. ಇದೊಂದು ಈಗ ಮಾಡ್ತಾ ಇದೀವಿ. ನೆಕ್ಸ್ಟ್ ಸತಿ ಬಂದ್ರೆ ನೀವು ನೋಡ್ಬೋದು.
ಅದನ್ನೆಲ್ಲ ನೋಡ್ಬೋದು. ಅದಕ್ಕೆ ಇವೆಲ್ಲ ತಗಡು ತರ್ಸಿರೋದು ಸರ್.
ನಾಳೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾರೆ.
ಮೇವು
ಇದೊಂದು ನಾವು ಗೋದಾಮ್ ಮಾಡಿದೀವಿ ಒಣ ಹುಲ್ಲಿಡೋದಕ್ಕೆ, ಒಣ ಮೇವಿಗೋಸ್ಕರ ಸಂಗ್ರಹಣೆ.
ಒಣ ಹುಲ್ಲು ಯಾವುದು ಸರ್ ಇದು ಹುಲ್ಲು?
ಇದು ರಾಗಿ ಹುಲ್ಲಿದೆ, ಮತ್ತೆ ಕಡಲೆ ಹೊಟ್ಟಿದೆ.
ಕಡ್ಲಿ ಒಟ್ಟು.
ಯಾಕೆಂದ್ರೆ ಇದು ಏನಕ್ಕೆ ಅಂದ್ರೆ ಕಡಿಮೆ, ನಮಗೆ ಕಡಿಮೆ ಅಮೌಂಟಲ್ಲಿ ಸಿಗೋ ಅಂಥದ್ದು ಇದು ನಮ್ಮಲ್ಲಿ ಸ್ಥಳೀಯವಾಗಿ.
ಹಾಂ ಸರ್, ಕಡ್ಲಿ ಒಟ್ಟು ಇದೆಲ್ಲ,
ಅದಕ್ಕೋಸ್ಕರ ನಮ್ದು ಏನಿದೆ ವೆಚ್ಚ ಇದೆ ನೋಡಿ, ಸಾಕಾಣಿಕೆ ವೆಚ್ಚ ಇದೆಯಲ್ಲ, ಅದನ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೋಸ್ಕರ.
ಒಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡೋದು ಸರ್. ಬಟ್ ಒಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಒಳ್ಳೆ SNF ಒಳ್ಳೆ ಫ್ಯಾಟ್ ಬರುತ್ತೆ ಅಂತಾರೆ ಕೆಲವರು. ಅದು ಸತ್ಯನಾ ಸರ್?
ಅದಕ್ಕೋಸ್ಕರ ಅದು ಬರುತ್ತೆ.
ಅದು ಶೆಡ್ ಸಿಕ್ಕಾಪಟ್ಟೆ ದೊಡ್ಡದು ಸರ್.
ಉಪ್ಪಿನಕಾಯಿ ಥರ.
ಇದು ಎಷ್ಟಿದೆ ಸರ್ ಸೈಜು?
ಇದು 48 35 ಇದೆ.
ಎಷ್ಟು ಬಂದಿತ್ತು ಸರ್ ಇದು ಖರ್ಚು?
ಇದು ನಮಗೆ 4 ಲಕ್ಷ ಚಿಲ್ಲರೆ ಬಂತು ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ತಗಡು ಎಲ್ಲ, ಈ ಸಿವಿಲ್ ವರ್ಕು ಇದೆಲ್ಲ ಸೇರಿ.
ಎಲ್ಲ ಸೇರಿ 4
ಏನಕ್ಕೆ ಆಗ್ತಿತ್ತು ಅಂದ್ರೆ ಇಷ್ಟೊಂದು ಬಂಡವಾಳ ಹಾಕೋದು ಬೇಡ ಮೊದಲಿಗೆ. ನಮ್ಗೇನಾಗ ಲೇಬರ್ ಸಮಸ್ಯೆಯಿಂದ ಇದು ನಾವು ಬಣಿ ಒಟ್ಟೋದು ಇವೆಲ್ಲ ಸಮಸ್ಯೆ ನಾವು ಬೇಸತಿ ಇದು ಮಾಡ್ಬೇಕು ಅಂತ, ಪರ್ಮನೆಂಟಾಗಿ ಮಾಡ್ಬೇಕು ಅಂತ.
ಬ್ಯಾಸತ್ತಿದ್ ಮಾಡ್ಕೊಂಡ್ರೆ. ಹೌದು. ಆಮೇಲೆ ಹಿಂಗತೆ ಇತ್ತಂತಂದ್ರೆ ಫುಡ್ಡನ್ನು ಕೆಡಲ್ಲ ನಿಮ್ಗೆ. ಅಕಸ್ಮಾತ್ ಈ ವರ್ಷ ತಂದಿರೋ ಫುಡ್ ಉಳಿತು ನೆಕ್ಸ್ಟ್ ಇಯರ್ಗೆ
ಫುಡ್ ಉಳಿದ್ರು ಕೆಡಲ್ಲ. ಏನಾಗುತ್ತೆ, ನಾವು ತಂದಿರೋದ್ರಲ್ಲಿ ನಾವು ಬಣಿ ಪಣಿ ಒಟ್ಟಿದ್ರೆ ಆಲ್ಮೋಸ್ಟ್ ಅಲ್ಲಿ 20% ನಮ್ಗೆ ಏನಾಗುತ್ತೆ, ಹಾಳಾಗುತ್ತೆ, ವೇಸ್ಟ್ ಆಗುತ್ತೆ.
ವೇಸ್ಟ್ ಆಗ್ಬಿಡುತ್ತೆ, ಕೆಟ್ಟ ಹೋಗುತ್ತೆ.
ಒಂದು 2% ಮ್ಯಾಕ್ಸಿಮಮ್ ಹಾಳಾಗ್ಬೋದು ಅಷ್ಟೇ, ಕೆಳಗಡೆ ಲೇಯರ್ ಇರೋದು. ಅದು ಬಿಟ್ರೆ ನಿಮ್ಗೆ ಇನ್ ಮಿಕ್ಕಿದ್ ಏನು ಹಾಳಾಗಲ್ಲ.
ನೋಡಿ, ಯಾರಾದ್ರೂ ದುಡ್ಡು ಇಟ್ಕೊಂಡು ಹೈನುಗಾರಿಕೆ ಮಾಡ್ತೀವಿ ಅನ್ನೋರು ಯಾರೋ ಇದ್ರೆ ನೀವೇನಾದ್ರು ಒಣ ಹುಲ್ಲಿಗೆ ಶೆಡ್ ಮಾಡ್ಕೊಂಡ್ರೆ ಭಾಳ ಉತ್ತಮ.
ಏನಾಗಿರುತ್ತೆ, ದುಡ್ಡು ಕೆಲವ್ರದ್ದು ಕ್ವಶನ್ ಬರುತ್ತೆ, ನಾವು ಇಷ್ಟು ಇನ್ವೆಸ್ಟ್ ಮಾಡಿ ನಮಗೆ ಬ್ಯಾಂಕಲ್ಲಿ ಇಟ್ಟರೆ ಸಿಗುತ್ತು, ಇಷ್ಟಕ್ಕೋಸ್ಕರ ಯಾಕೆ ನಾವು ಮಾಡಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಇಷ್ಟು ಒಂದು ಒಂದು ಇವಾಗ ಒಂದು 50 ಲಕ್ಷ 1 ಕೋಟಿ ಇನ್ವೆಸ್ಟ್ ಮಾಡಿದೀವಿ, ಅದು ರಿಟರ್ನ್ಸ್ ಬರೋದೇ ಇಷ್ಟಲ್ಲಪ್ಪ ಅಂತ. ಇವಾಗ ನಾವು ಏನ್ ಮಾಡಿದೀವಿ, 1 2ರಿಂದ ಚಾಲೂ ಮಾಡಿದ್ವಲ್ಲ, ಅದು ಗೊತ್ತಾಗ್ತಾ ಇಲ್ಲ, ನಿಧಾನಕ್ಕೆ ಆಗ್ತಾ ಇದೀವಿ. ಇವಾಗ ಬಂದಿರೋ 30-35% ಅಲ್ಲಿ ನಾವೇನ್ ಮಾಡ್ತೀವಿ, ವರ್ಷ ಒಂದು 15% ನಮ್ದಲ್ಲ ಅಂತ ಇನ್ವೆಸ್ಟ್ ಮಾಡ್ತಾ ಬರ್ತಾ ಇದೀವಿ. ಒಂದು 20% ನಾವು ಯೂಸ್ ಮಾಡ್ತೀವಿ, ಇನ್ನೊಂದು 30% ನಮಗೆ ಇನ್ಕಮ್ ಬಂದಿದ್ರಲ್ಲಿ ಒಂದು 10 to 15% ನಾವು ಯೂಸ್ ಮಾಡ್ತೀವಿ, ಇನ್ನೊಂದು 10 to 20% return invest ಮತ್ತೆ ಇಲ್ಲಿಗೆ ಹಾಕ್ತೀವಿ. ಹಂಗಾಗಿ ಅದು ಗೊತ್ತಾಗ್ತಾ ಇಲ್ಲ. ಒಂದಿನ ಏನಾಗುತ್ತೆ, ಇದು ಬಿಗ್ ಇನ್ವೆಸ್ಟ್ಮೆಂಟ್ ಆಗಿ ಕಾಣುತ್ತೆ. ಆ ತರ ಮಾಡ್ಕೊಳ್ಳೋದು ಒಳ್ಳೇದು. ಒಂದೇ ಸರಿ ಇನ್ವೆಸ್ಟ್ ಮಾಡಿ ಒಂದು ವಾರಕ್ಕೆ ನಾವು ಒಂದು 2 ವರ್ಷಕ್ಕೆ ಮಾಡಿ 3 ವರ್ಷಕ್ಕೆ ಮಾಡಿ ಕ್ಲೋಸ್ ಮಾಡ್ತೀವಿ, ಒಳ್ಳೇದಲ್ಲ.
ಹಂಗಂತ ಮಾಡೋದು ಒಳ್ಳೇದಲ್ಲ.
ಅಂದ್ರೆ ಅನುಭವ ಬರ್ತಾ ಹೋಗುತ್ತೆ, ಎಷ್ಟು ಅನುಭವ ಬರುತ್ತೆ ಅದೊಂದು.
ಕರೆಕ್ಟ್. ನೋಡಿ, ಒಂದು ವರ್ಷಕ್ಕೆ ಒಂದು 10 ಲಕ್ಷ ನಿಮಗೆ ಲಾಭ ಬರ್ತಾ ಇದೆ ಹೈನುಗಾರಿಕೆಯಲ್ಲಿ ಅಂತಂದ್ರೆ ಅದರಲ್ಲಿ ಒಂದು 2 ಲಕ್ಷ ಈ ಥರ ಏನಾದರೂ ಮಾಡ್ಕೊಳಕ್ಕೆ ಇಟ್ಟರೆ ಅಂತ ಸರ್ ಅಭಿಪ್ರಾಯ. ಗ್ರೇಟ್ ಸರ್. ಬಟ್ ಈಗ ನೀವು ಇರೋದು ಬೆಂಗಳೂರು, ನೀವು ವೀಕ್ಲಿ ಒಂದ್ಸರಿ ಬರ್ತೀರಾ?
ಹಾ, ಬರ್ತಾ ಇರ್ತೀನಿ.
ಎಲ್ಲ ಮಾಡೋದು ಅಪ್ಪ ಅಮ್ಮ.
ಎಲ್ಲ ಮಾಡೋದು ನಮ್ಮ ತಂದೆ ತಾಯಿನೇ.
ಭಾಳ ಇಂಟ್ರೆಸ್ಟ್ ಅಪ್ಪ, ಸಖತ್ ಚೆನ್ನಾಗಿದೆ ಇಂಟ್ರೆಸ್ಟ್.
ಹ್ಮ್
ಅವನ ಇಂಟ್ರೆಸ್ಟಿಂದ ನಮಗೂ ಆಯಿತು, ಮತ್ತು ನಮ್ಮ ಮನೆಯವ್ರು ಹೇಳಿರೋದ್ರಿಂದ ನಮಗೆ ಇಂಟ್ರೆಸ್ಟ್.
ಹ್ಮ್ ಹ್ಮ್
ಮತ್ತು ಇಲ್ಲಿ ಇರೋಕ್ಕೂ ಖುಷಿ ಆಗುತ್ತೆ. ಸಿಟಿ ಒಳಗೆ ಏನಿದೆ, ಏನಿಲ್ಲ. ಈಗ ಮೊಮ್ಮಕ್ಳಿಂದ ಎಲ್ಲ ಮಾಡ್ಕೊಂತಾರೆ, ಆರಾಮ್ ಬರ್ತಾರೆ, ಅವ್ರು ಖುಷಿಯಾಗಿ ನೋಡ್ತಾರೆ.
ಹ್ಮ್ ಮೊಮ್ಮಕ್ಕಳು.
ಅವರು ನಮ್ಮ ಸೊಸಿ, ನಮ್ಮ ಮೊಮ್ಮಕ್ಳು ಎಲ್ಲ ಹಾಸನದಲ್ಲ ಚಿಕ್ಕ ಮಗ ಇದ್ದಾನ, ಅವರು ಬರ್ತವೆ, ಇವರು ಬರ್ತಾರೆ.
ಹ್ಮ್
ಇವ್ನು ಈಗ ನೋಡು ಎಷ್ಟು ಖುಷಿ ಇದೆ ನಂಗೆ, ಸಂತೋಷ ಇದೆ ಅಲ್ವಾ ಹುಡುಗರೆಲ್ಲ ಮಾಡೋದ್ರಿಂದ.
ಹ್ಮ್
ಅದೇ ಸಾಕು. ನಮ್ಮ ಮನೆಯಲ್ಲಿ ರಿಟೈರ್ಡ್ ಆದ್ಮೇಲೆ ಬಂದ್ಬಿಡೋಣ, ಅಲ್ಲೇ ಇರೋಣ ಅಂದ್ರೆ ಬಿಡಿ ಇರೋಣ ಅಂದ್ವಿ.
ಹ್ಮ್ ಓಕೆ.
ಈಗ ಎಷ್ಟು ಚೆನ್ನಾಯ್ತಲ್ವಾ. ಸಿಟಿಲಿ ಏನಿದೆ, ಎಷ್ಟು ದಿವಸ ಇರ್ಬೇಕು ಅಷ್ಟೇ ದಿವಸ ಇರ್ಬೇಕು.
ಹ್ಮ್ ಏನ್ ಕೆಲಸ ಮಾಡ್ತಿದ್ರಿ ಸರ್ ನೀವು?
ನಾವು KSRTCಯಲ್ಲಿ ಡ್ರೈವರ್ ಆಗಿದ್ದೆ.
ಹ್ಮ್
ನಾನು ರೈತರನ್ನೆಲ್ಲ ಟೂರ್ ಕರ್ಕೊಂಡು ಹೋದಾಗ ನನಗಿದ ಒಂದು ಮನಸ್ಸಲ್ಲಿ ಇದು ಮಾಡಿದ್ರೆ ಇದನ್ನ ಮಾಡಬೇಕು.
ಹ್ಮ್ ಓ, ರೈತರು ಟೂರ್ ಕರ್ಕೊಂಡು ಹೋದಾಗ ನೋಡಿದ್ರಿ ನೀವು.
ಹ್ಞೂ ಹ್ಞೂ
ಓಕೆ. ಈಗ ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಹ್ಞೂ 12 ವರ್ಷ. 12 ವರ್ಷ.
12 ವರ್ಷ ಆಯ್ತು. ಈಗ ಇದು ಹೈನುಗಾರಿಕೆ ಸ್ಟಾರ್ಟ್ ಮಾಡಿ ಸರ್?
ಒಂದು 8 ವರ್ಷ ಮೇಲೆ.
8 ವರ್ಷ.
ಹ್ಞೂ, 8 ವರ್ಷ ಆಯ್ತು.
ಹ್ಮ್ ಹ್ಮ್ ಸೊ ಹಂಗಾಗಿ ಅವಾಗ್ಲಿಂದ ಹೈನುಗಾರಿಕೆ ಮಾಡ್ಬೇಕು ಅನ್ಕೊಂಡಿದ್ರಿ, ಮಾಡಿದ್ರಿ ಸಕ್ಸಸ್ಫುಲ್ ಆಗಿ.
ಹ್ಞೂ ಹ್ಞೂ
ಅವರು ಎಲ್ಲದರಲ್ಲೂ ಸಕ್ಸಸ್ ಆಗಿದ್ದಾರೆ. ಇವಾಗ ಡ್ರೈವರ್ ಆಗಿ ವರ್ಕ್ ಮಾಡ್ತಿದ್ರು KSRTC, without accident medal ಬಂದಿದೆ ಅವರಿಗೆ.
okay. ಹೌದಾ ಸರ್?
ಹ್ಞೂ.
ಒಂದು
ಅಯ್ಯೋ,
ಹಾಂ, ಅದು
ಆಕ್ಸಿಡೆಂಟ್ ಮಾಡಿದ್ರು.
ನಮ್ಮ ಮಕ್ಕಳು ಬಂದಿದ್ದಾರೆ, ಚಿಕ್ಕ
ಹಾಂ
ಹ್ಮ್
ಚಿಕ್ಕದು ಕರ್ಕೊಂಡೋಗಿದ್ದು, ನಾನು ಹೋಗಿದ್ದೀನಿ.
ಮೆಡಲ್ ಬಂದಿದೆ, ಮೆಡಲ್ ಬಂದಿದೆ. ಅದ್ರ ಜೊತೆಗೆ ಅದಲ್ದಲೆ ಇಲ್ಲಿ ಕೃಷಿ ಗದಗಲ್ಲಿ ಮಾದರಿ ಕೃಷಿಕ ಅನ್ನೋದು ಅವಾರ್ಡ್ ಬಂದಿದೆ, ಅವಾರ್ಡ್ ಬಂದಿದೆ.
ಮೆಡ್ಲ್ ಬಂದಿದೆ, ಅವಾರ್ಡು. Okay, great.
ಹಾಂ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ರಾಘವೇಂದ್ರ ಸರ್ ಕುಟುಂಬನ, ಅವ್ರ ಅಮ್ಮ ಅವ್ರ ತಂದೆ. ಆ್ಯಕ್ಚುಲಿ ಅವರು ನೋಡಿ KSRTC driver ಅಂತೆ. ಅವರು ರಿಟೈರ್ಡ್ ಆದಮೇಲೆ ಅಲ್ಲಿ ರೋಡಲ್ಲಿ ಹೆಂಗೆ ಶಿಸ್ತಾಗಿ ನಿಯಮ ಪಾಲನೆ ಮಾಡ್ತಿದ್ರು, ಹಂಗೆ ಹೈನುಗಾರಿಕೆಯಲ್ಲಿ ಇವತ್ತು ಶಿಸ್ತಾಗಿ ನಿಯಮ ಪಾಲನೆ ಮಾಡ್ಕೊಂಡು ಹೈನುಗಾರಿಕೆಯಲ್ಲಿ ಸಕ್ಸಸ್ ಆಗಿ ಇವತ್ತು ಮುನ್ನಡೀತಾ ಇದ್ದಾರೆ. ಈಗ ಆಲ್ರೆಡಿ ಒಂದು 30 ಆಕಳು ಇದೆ, ಇನ್ನೂ ಜಾಸ್ತಿ ಮಾಡ್ತೀವಿ ಅಂತಂದು ರಾಘವೇಂದ್ರ ಸರ್ ಮಾತಾಡ್ತಿದ್ರು. ಸೊ ಒಳ್ಳೇದಾಗಲಿ ಅವರೆಲ್ಲರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದರೆ ನಿಮ್ಮ 4 ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ನಮಸ್ಕಾರ.